Needs of Public ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸ್ಪೆಷಲ್ ಬಾಕ್ಸ್ ಇರುವಂತದ್ದು. ಹೌದು, lava ಕಡೆಯಿಂದ ಒಂದು ಹೊಸ ಸ್ಮಾರ್ಟ್ ವಾಚ್ ನ ಲಾಂಚ್ ಮಾಡಿರುವಂತದ್ದು, lava pro watch ZN ಅಂತ. ಸೊ ನೀವೇನಾದ್ರೂ ಅತಿ ಕಡಿಮೆ ಬೆಲೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ವಾಚ್ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಈ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಬನ್ನಿ, ಒಂದು lava watch ನಲ್ಲಿ ಏನ್ ಚೆನ್ನಾಗಿದೆ, ಏನ್ ಚೆನ್ನಾಗಿಲ್ಲ, ಏನ್ ಕಾಸ್ಟ್ ಆಗುತ್ತೆ, ಏನಕ್ಕಾಗಿ ನಾವು ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಆಕ್ಚುಲಿ ನೀವು ನೋಡ್ತಾ ಇರೋದು ಸ್ಪೆಷಲ್ ಬಾಕ್ಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ ನ ಮೇಲ್ಗಡೆ ಭಾಗದಲ್ಲಿ ಟಫ್ 5 ಪ್ರೋ ಅಂತ ಮೆನ್ಷನ್ ಮಾಡಿರುವಂತದ್ದು. ಆಮೇಲೆ ಗೊರಿಲ್ಲಾ ಗ್ಲಾಸ್ ಪ್ರೊಟೆಕ್ಷನ್ ಇರೋದ್ರಿಂದ ಮೇಲ್ಗಡೆ ಭಾಗದಲ್ಲಿ ಒಂದು ಗೊರಿಲ್ಲಾ ಇಮೇಜ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಈ ಸ್ಪೆಷಲ್ ಬಾಕ್ಸ್ ನ ಜಸ್ಟ್ ಈ ರೀತಿಯಾಗಿ ನೀವು ಓಪನ್ ಮಾಡಿದ್ರಿ ಅಂತಂದ್ರೆ ಒಂದು ಸೂಪರ್ ಆಗಿರತಕ್ಕಂಥ ವಾಚ್ ಬಾಕ್ಸ್ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಮೊದಲನೇದಾಗಿ ಒಂದು ಬಾಕ್ಸ್ ನ ಮೇಲ್ಗಡೆ ಇರತಕ್ಕಂಥ ಎಲ್ಲ ಇನ್ಫಾರ್ಮೇಶನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಬಾಕ್ಸ್ ನ ಮೇಲ್ಗಡೆ ಭಾಗದಲ್ಲಿ pro watch by lava ಅಂತ ಮೆನ್ಷನ್ ಮಾಡಿದ್ದಾರೆ. ವಾಚ್ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಇರೋದ್ರಿಂದ ಇಲ್ಲಿ ನೀಟಾಗಿ ಅದನ್ನ ಹೈಲೈಟ್ ಮಾಡಿರುವಂತದ್ದು. ಬಾಕ್ಸ್ ನ ಮತ್ತೊಂದು ಭಾಗದಲ್ಲಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಇಲ್ಲಿ ಒಂದು QR code ನ ಮೆನ್ಷನ್ ಮಾಡಿದ್ದಾರೆ. ಮೇಡ್ ಇನ್ ಇಂಡಿಯಾ ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಬಾಕ್ಸ್ ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲಾ ಸ್ಪೆಸಿಫಿಕೇಶನ್ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದರಲ್ಲಿ ವಿಶೇಷವಾಗಿ 1 ಇಯರ್ ರಿಪ್ಲೇಸ್ಮೆಂಟ್ ವಾರಂಟಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹೌದು, 2 ವರ್ಷಗಳ ಕಾಲ ಒಂದು ವಾರಂಟಿ ಕೊಡ್ತಕ್ಕಂಥ ಏಕೈಕ ಬ್ರ್ಯಾಂಡ್ ಸ್ಮಾರ್ಟ್ ವಾಚ್ ಬ್ರ್ಯಾಂಡ್ ಅಂದ್ರೆ lava ಅಂತ ಹೇಳ್ಬೋದು. ಸೊ ಒಂದು ವಾಚ್ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಅನ್ಬಾಕ್ಸಿಂಗ್ ಮಾಡೋಣ. ನೋಡ್ತಾ ಇದ್ರ ಓಕೆ, ಈಗ ಬಾಕ್ಸ್ ಅನ್ನ ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರ ಮೇಲ್ಗಡೆ ಭಾಗದಲ್ಲಿ ವಾಚ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಇದನ್ನ ಬಿಟ್ರೆ ಇದನ್ನ ಚಾರ್ಜ್ ಮಾಡೋಕೆ ಒಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ಒಂದಿಷ್ಟು ಪೇಪರ್ಸ್ ನ ಇಲ್ಲಿ ನೀವು ನೋಡ್ತಾ ಇದ್ರ. ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ ನೊಂದಿಗೆ ಒಂದಿಷ್ಟು ಸ್ಟಿಕರ್ಸ್ ನ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ ವಾಚ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ವಾಚ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಮೊದಲನೇದಾಗಿ ಈ ವಾಚ್ ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಸಖತ್ತಾಗಿದೆ ಅಂತ ಹೇಳ್ಬೋದು. ಒಂಥರ ಪ್ರೀಮಿಯಂ ಲುಕ್ ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೀವು ಕೈಗೆ ಕಟ್ಕೊಂಡಾಗ ಒಂಥರ ಪ್ರೀಮಿಯಂ ವಾಚ್ ಕಟ್ಕೊಂಡಿವಿ ಅನ್ನೋ ಫೀಲ್ ಖಂಡಿತವಾಗ್ಲೂ ನಿಮ್ಗೆ ಬರುತ್ತೆ. ಸೊ ಏನಕ್ಕೆ ಅಂತಂದ್ರೆ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಒಂದು ಮೆಟಲ್ ಬಾಡಿನ ಒಂದು ವಾಚ್ ಹೊಂದಿರುವಂತದ್ದು. ಆಮೇಲೆ ವಿಶೇಷವಾಗಿ ಇದ್ರ ಸ್ಕ್ರೀನ್ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ. ನೋಡ್ತಾ ಇರ ಒಂದು 1.43 ಇಂಚಸ್ನ ಒಂದು ಕರ್ವ್ಡ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಹೌದು, AMOLED display ನಾವಿಲ್ಲಿ ನೋಡ್ತಾ ಇರೋದು. ಜೊತೆಗೆ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಸ್ಕ್ರಾಚಸ್ ಆಗಲ್ಲ ನಮ್ಗೆ, ಇನ್ ಕೇಸ್ ಮಿಸ್ ಆಗಿ ಕೆಳಗಡೆ ಬಿತ್ತು ಅಂತಂದ್ರೆ, ಅಥವಾ ಮನೇಲಿ ಮಕ್ಳು ಏನಾದ್ರು ತಗೊಂಡು ಸ್ಕ್ರಾಚ್ ಮಾಡೋಕೆ ಪ್ರಯತ್ನ ಮಾಡಿದ್ರು ಸಹಿತ ಸ್ಕ್ರಾಚಸ್ ಅಷ್ಟೊಂದು ನಿಮ್ಗೆ ಇದರಲ್ಲಿ ಕಾಣಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಓವರಾಲ್ ಆಗಿ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ಇವನ್ ಸ್ಟ್ರಾಪ್ನ ಕ್ವಾಲಿಟಿ ಸಹಿತ ಸಖತ್ತಾಗಿದೆ ಅಂತ ಹೇಳ್ಬೋದು. ಇನ್ನು ಕೈ ಕಟ್ಕೊಂಡಾಗ ಒಂಥರ ಪ್ರೀಮಿಯಂ ಲುಕ್ನ ಇದು ಕೊಡುತ್ತೆ. ಸೊ ಕರೆಕ್ಟಾಗಿ ಗ್ರಿಫ್ ಆಗಿ ಕುತ್ಕೊಳ್ಳುತ್ತೆ, ಆಯ್ತಾ. ಸೊ ನಿಮಗೆ ಇರಿಟೇಷನ್ ಅನ್ಸಲ್ಲ ವಾಚ್ನ ಕಟ್ಕೊಂಡಾಗ.
ಇನ್ನು ಈ ಒಂದು ವಾಚ್ನ ನಿಮ್ಮ ಫೋನ್ಗೆ ಕನೆಕ್ಟ್ ಮಾಡ್ಕೋಬೇಕು ಅಂತಂದ್ರೆ ನೀವು ಪ್ರೋ ಸ್ಪಾಟ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಿಮ್ಮ ಐಫೋನ್ ಮತ್ತು ಆಂಡ್ರಾಯ್ಡಲ್ಲಿ ಇನ್ಸ್ಟಾಲೇಷನ್ ಮಾಡಿಕೊಂಡು ಜಸ್ಟ್ ನೀವು ಬೈಂಡ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಮೊಬೈಲ್ ಫೋನ್ಗೆ ಬರತಕ್ಕಂಥ ಎಲ್ಲ ಕಾಲ್ಸ್ ಆಗಿರ್ಬೋದು, ನೋಟಿಫಿಕೇಶನ್ಸ್ನ ನೀವು ಆರಾಮಾಗಿ ವಾಚ್ನಲ್ಲಿ ನೀವು ಆಕ್ಸೆಸ್ ಮಾಡ್ಬೋದು. ಹೌದು, ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಕೊಟ್ಟಿರೋದೊಂದು ವಿಶೇಷ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಬ್ಯಾಟರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಒಂದ್ಸರಿ ಇದನ್ನ ಕಂಪ್ಲೀಟ್ ಆಗಿ ನೀವು ಚಾರ್ಜ್ ಮಾಡೋಕ್ಕೆ 1 ಗಂಟೆಗಳ ಕಾಲ ಟೈಮ್ ಬೇಕಾಗುತ್ತೆ. ಹೌದು, 350 mAh battery capacity ಇರೋದ್ರಿಂದ ಸೊ ಒಂದ್ಸರಿ ಕಂಪ್ಲೀಟ್ ಚಾರ್ಜ್ ಮಾಡಿದ್ರಿ ಅಂತಂದ್ರೆ ನಿಮಗೆ 7ರಿಂದ 8 ದಿನಗಳ ಕಾಲ ಒಂದು ಸ್ಟ್ಯಾಂಡ್ ಬೈ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಯೂಸ್ ಮಾಡ್ತೀರಾ, ಕಂಟಿನ್ಯೂಸ್ ಆಗಿ ವಾಚ್ ಯೂಸ್ ಮಾಡ್ತೀರಾ ಅಂತಂದ್ರೆ ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಅಂತ ಹೇಳ್ಬೋದು. ಸೊ ನಾನು ಯೂಸ್ ಮಾಡಿರೋ ಪ್ರಕಾರ ನಿಮ್ಗೆ 2ರಿಂದ 3 ದಿವಸ ಆರಾಮಾಗಿ ಇದು ಬರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ IP68 water resistant ಇರೋದ್ರಿಂದ ಒಂದು ಅರ್ಧ ಗಂಟೆ ಇನ್ ಕೇಸ್ ಏನಾದರೂ ಮಿಸ್ ಆಗಿ ನೀರಲ್ಲಿ ಬಿದ್ದರೂ ಸಹಿತ ಯಾವ ರೀತಿ ಇಶ್ಯೂ ಆಗಲ್ಲ, ಆಯ್ತಾ. ಸೊ ನೀವು ವರ್ಕೌಟ್ಸ್ ಮಾಡ್ತೀರಾ ಅಂತಂದ್ರೆ, ಈ ಮಳೆಗಾಲ ಟೈಮಲ್ಲಿ ವಾಚ್ನ ಕಟ್ಕೊಂಡು ಓಡಾಡ್ತೀರಾ ಅಂತಂದ್ರೆ ಸೊ ನೀರು ಬಿದ್ದರೂ ಸಹಿತ ಯಾವ ರೀತಿ ನಿಮಗೆ ಇದು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬೋದು. ಇನ್ನು ಮೇನ್ ಆಗಿ ಸೆನ್ಸರ್ಸ್ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ವಾಚ್ನಲ್ಲಿ ನೀವು ನಿಮ್ಮ ಹಾರ್ಟ್ ರೇಟ್ನ ಮಾನಿಟರ್ ಮಾಡ್ಬೋದು, ಆಮೇಲೆ ಆಕ್ಸಿಜನ್ ಲೆವೆಲ್ನ ಫೈಂಡ್ ಔಟ್ ಮಾಡ್ಬೋದು, ಆಮೇಲೆ ಇದು ಸ್ಲೀಪ್ನ ಟ್ರ್ಯಾಕ್ ಮಾಡುತ್ತೆ. ರಿಯಲ್ ಟೆಕ್ ಚಿಪ್ಸೆಟ್ ಇರೋದ್ರಿಂದ ನಿಮಗೆ ಅಕ್ಯುರೇಟ್ ಆಗಿ ಎಲ್ಲ ಒಂದು ರಿಸಲ್ಟ್ಸ್ ಇಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನಿಮ್ಮ ಫೋನ್ ಇರತಕ್ಕಂಥ ಮ್ಯೂಸಿಕ್ಸ್ನ ನೀವು ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಇದರಲ್ಲಿ ವಿಶೇಷವಾಗಿ ಕ್ಯಾಲ್ಕುಲೇಟರ್ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಇನ್ ಕೇಸ್ ನೀವೇನಾದರೂ ಗೇಮ್ ಆಡ್ತೀರಾ, ಟ್ರಾವೆಲ್ ಮಾಡುವಾಗ ಸುಮ್ಮನೆ ನಿಮ್ಗೆ ಸಣ್ಣ ಪುಟ್ಟ ಗೇಮ್ಗಳನ್ನ ಆಡ್ತೀರಾ ಅಂತಂದ್ರೆ ಒಂದು 2ರಿಂದ 3 ಗೇಮಿಂಗ್ ಆಪ್ಷನ್ ಸಹಿತ ಈ ಒಂದು ವಾಚ್ನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಸ್ಮಾರ್ಟ್ ವಾಚ್ಗೆ ಏನೆಲ್ಲ ಒಂದು ಆಪ್ಷನ್ಸ್ ಬೇಕೋ ಎಲ್ಲವನ್ನ ಇದರಲ್ಲಿ ಒಂದು ಕನ್ಸಿಡರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಈ ವಾಚ್ನಲ್ಲಿ 2 ಬಟನ್ ಕೊಟ್ಟಿರೋದು ನೀವು ನೋಡ್ತಾ ಇದ್ದೀರಾ. ಸೊ ಮೇಲ್ಗಡೆ ಭಾಗದಲ್ಲಿ ಪವರ್ ಬಟನ್ ಒಂದಿಗೆ ಒಂದು ಕ್ರೋನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಜಸ್ಟ್ ನೀವು ಈ ರೀತಿ ರೊಟೇಷನ್ ಮಾಡಿದ್ರಿ ಅಂತಂದ್ರೆ ವಾಚ್ ಫೇಸಸ್ ಅಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಇನ್ನು ಕೆಳಗಡೆ ಬಟನ್ ಏನಿದೆ ಅಲ್ಲ, ಇದು ಡೆಡಿಕೇಟೆಡ್ ಆಗಿ ಸ್ಪೋರ್ಟ್ಸ್ ಬಟನ್ ಅಂತ ಹೇಳ್ಬೋದು. ಸೊ ಜಸ್ಟ್ ಇದನ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಸ್ಪೋರ್ಟ್ಸ್ ಆಪ್ಷನ್ ಇಲ್ಲಿ ನಿಮಗೆ ಆಕ್ಸೆಸ್ ಆಗುತ್ತೆ. ನೀವೇನಾದರೂ ಜಾಗಿಂಗ್ ಮಾಡ್ತೀರಾ ಅಂದ್ರೆ, ವಾಕಿಂಗ್ ಮಾಡ್ತೀರಾ ಅಂತಂದ್ರೆ, ವರ್ಕೌಟ್ಸ್ ಮಾಡ್ತೀರಾ ಅಂತಂದ್ರೆ ಈ ಒಂದು ಆಪ್ಷನ್ಗಳು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ವಾಚಿನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ 2 ವೇರಿಯಂಟ್ ಅಲ್ಲಿ ಇದು ನಿಮಗೆ ಸಿಗ್ತಾ ಇರುವಂತದ್ದು. ಒಂದು ಸಿಲಿಕಾನ್ ಸ್ಟ್ರಾಪ್ ನೊಂದಿಗೆ ಸಿಗ್ತಾ ಇದೆ, ಇನ್ನೊಂದು ಮೆಟಾಲಿಕ್ ಸ್ಟ್ರಾಪ್ ನೊಂದಿಗೆ ಸಿಗ್ತಾ ಇರುವಂತದ್ದು. ಇನ್ ಕೇಸ್ ಸಿಲಿಕಾನ್ ಸ್ಟ್ರಾಪ್ ಅಲ್ಲಿ ತಗೋತೀರಾ ಅಂತಂದ್ರೆ 2600 ರೂಪಾಯಿ ಆಗುತ್ತೆ. ಮೆಟಾಲಿಕ್ ಸ್ಟ್ರಾಪ್ ನೋಡ್ತೀರಾ ಅಂತಂದ್ರೆ ಒಂದು 3000 ರೂಪಾಯಿ ಬಜೆಟ್ ನಲ್ಲಿ ಸಿಗ್ತಾ ಇರುವಂತದ್ದು. ಸೊ ನೇರವಾದ ಲಿಂಕ್ ಅನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಕೊಟ್ಟಿದ್ದೀನಿ. ಇದು ನಾಳೆಯಿಂದ ನಿಮಗೆ ಅಮೆಜಾನ್ ಮತ್ತು ಲಾವಾದ ವೆಬ್ಸೈಟ್ಗಳಲ್ಲಿ ಸಿಗುತ್ತೆ. ಆಮೇಲೆ ಲೋಕಲ್ ಡೀಲರ್ಸ್ ಹತ್ರ ಸಹಿತ ಆರಾಮಾಗಿ ಒಂದು ವಾಚ್ ನಿಮಗೆ ಸಿಗ್ತಾ ಇರುವಂತದ್ದು. ಸೊ ಈ ಒಂದು ವಾಚ್ನ ಪರ್ಚೇಸ್ ಮಾಡ್ಬೋದಾ, ಅವರು ಅಮೌಂಟ್ ಇಷ್ಟೊಂದು ಕೊಡ್ಬೋದಾ ಅಂತ ಕೇಳ್ತೀರಾ ಅನ್ನೋದಾದ್ರೆ, ಇದರಲ್ಲೂ ವಿಶೇಷವಾಗಿ ಮೆಟಾಲಿಕ್ ಬಾಡಿ ಇರೋದ್ರಿಂದ, ಆಮೇಲೆ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಇರೋದ್ರಿಂದ, ಆಮೇಲೆ AMOLED display ಇರೋದ್ರಿಂದ, ಸೊ ಆರಾಮಾಗಿ ಈ ಒಂದು ಪ್ರೈಸ್ನಲ್ಲಿ ಒಂದು ವಾಚ್ನ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತು ಅಂತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.